ಕಂದ.
ಪಡೆದ ಜನಕನನ್ನು ಮಾತನಾಡಿಸುವಾಗೆ ಒಡನನ್ನು ಮಾಡಿದನು ನೋಡಿದಿರಾ ತಾಯಿಗಳಿರ?
ಅಹೋ ಕುಮಾರ, ನೀನೀಗ ಪಾತಾಳ ಲೋಕಕ್ಕೆ ಹೋಗಿ ಸಂಜೀವಿನಿ ಮಣಿಯನ್ನು ತೆಗೆದುಕೊಂಡು ಬಂದಿದ್ದು ವ್ಯರ್ಥವಾಗಿ ಹೋಯಿತು ಪುತ್ರ.
ಅಹೋ ಅಮ್ಮಯ್ಯ, ಅದು ಯಾತಕ್ಕೆ ವ್ಯರ್ಥವಾಯಿತು ಜನನಿ?
ಅಯ್ಯೋ, ಈಗೋ ನಿನ್ನ ತಂದೆಯ ರುಂಡವು ಎತ್ತಲೋ ಮಾಯವಾಗಿ ಹೋಗಿದೆ ಪುತ್ರ, ಕೋಮಲ ಗಾತ್ರ.
ಅಹೋ ಜನನಿ, ಬಿಡುಗಣ್ಣಾದಿಗಳೊಡನೆ ತಡೆದು ಯುದ್ಧವಂ ಕೊಡುವ ಕಟುಕಲಿಯಾದ ಈ ನಿನ್ನ ಮಗನು ಸಾಮಾನ್ಯದವನೇ?
ಕುಮಾರ.
ಅಹೋ ಜನನೇ, ಬಲುರ್ರೇ ಎನ್ನ ತಂದೆಯಾದ ಗಾಂಡೀವಿಯ ರುಂಡ ಚತುರ್ದಶ ಭುವನ ಮಂಡಲದೋಳ್ ಅಡಗಿರಲಿ, ಆ ರಕ್ಷಣದೋಳ್ ತಂದು ತೊಡಿಸುವೆನು ಅರ್ಜುನನ ರಾಣಿ ಎನ್ನ ವಾಣಿ ಸುಳ್ಳಾಗದು.
ಕಂದ.
ಇದೋ ಹೊರಟನು.
ಅಹೋ ಬಬ್ರುವಾಹನ, ನಿಲ್ಲು ನಿಲ್ಲು.
ಅದು ಯಾತಕ್ಕೆ ನಿಲ್ಲಬೇಕು ಮಾಧವ?
ಬಾಲಕ,
ಕೇಶವ,
ಅದು ಯಾತಕ್ಕೆಂದರೆ
ಅದು ಯಾತಕ್ಕೆ ಕೇಶವ?
ಹೇಳುವೆನು ಕೇಳು.
ಅದೇನು ವಿಸ್ತಾರವಾಗಿ ಹೇಳು ಕೃಷ್ಣಮೂರ್ತಿ.
ಅರ್ಜುನ ಅರ್ಜುನ
ಪಾರ್ಥತನಯ ತಡೆದುಡುಕಲು ಬೇಡ, ತರಲಾಗದು ನಿನ್ನ ಪಿತನ ಶಿರ, ತರಲಾಗದು ನಿನ್ನ ಪಿತನ ಶಿರ. ಬಾಲಕ ಚೆನ್ನಾಗಿ ಕೇಳು.
ಅದೇನು ವಿಸ್ತಾರವಾಗಿ ಹೇಳು ಮಾಧವ.
ಪಾರ್ಥತನಯ ತಡೆದುಡುಕಲು ಬೇಡ, ತರಲಾಗದು ನಿನ್ನ ಪಿತನ ಶಿರ, ತರಲಾಗದು ನಿನ್ನ ಪಿತನ ಶಿರ. ಗಂಗಾದೇವಿಯ ಶಾಪ ವಿಮೋಚನೆ ಇಂದಿಗೆ ಮುಗಿಯಿತು ಕೇಳೀರ, ಇಂದಿಗೆ ಮುಗಿಯಿತು ಕೇಳೀರ. ಬಾಲಕ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಯಾದವ.
ಗಂಗಾದೇವಿಯ ಶಾಪ ವಿಮೋಚನೆ ಇಂದಿಗೆ ಮುಗಿಯಿತು ಕೇಳೀರ, ಇಂದಿಗೆ ಮುಗಿಯಿತು ಕೇಳೀರ. ಪಾರ್ಥ ತನ್ನಯ ತಡೆ ದುಡ್ಡು ಕಲ್ಲು ಬೇಡ, ತರಲಾಗದು ನಿನ್ನ ಪಿತನ ಶಿರ, ತರಲಾಗದು ನಿನ್ನ ಪಿತನ ಶಿರ. ಬಬ್ರುವಾಹನ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಕೇಶವ.
ಅರ್ಜುನ ಅರ್ಜುನ
ಎನ್ನ ಸುದರ್ಶನ ಚಕ್ರದಿಂದ ಭರದಲ್ಲಿ ತರಿಸುವೆ ನಾನೀಗ, ಭರದಲ್ಲಿ ತರಿಸುವೆ ನಾನೀಗ.
ಎನ್ನ ಸುದರ್ಶನ ಚಕ್ರದಿಂದ ಭರದಲ್ಲಿ ತರಿಸುವೆ ನಾನೀಗ, ಭರದಲ್ಲಿ ತರಿಸುವೆ ನಾನೀಗ. ಪಾರ್ಥ ತನ್ನಯ ತಡೆ ದುಡುಕಲು ಬೇಡ, ತರಲಾಗದು ನಿನ್ನ ಪಿತನ ಶಿರ, ತರಲಾಗದು ನಿನ್ನ ಪಿತನ ಶಿರ. ಅಹೋ ಬಬ್ರುವಾಹನ, ನಿಲ್ಲು ನಿಲ್ಲು, ದುಡುಕತನ ಮಾಡಬೇಡ.
ಅದು ಯಾತಕ್ಕೆ ಮಾಧವ?
ಯಾತಕ್ಕೆಂದರೆ ನಿಮ್ಮ ತಂದೆಗೆ ತನ್ನ ಶಕ್ತಿಗಿಂತಲೂ ಅಧಿಕ ಶಕ್ತಿಯುಳ್ಳವರಿಲ್ಲೆಂದು ಬಂಧುರಮಾದ ಮದಭರಿತನಾಗಿದ್ದನು. ಅಹೋ ಬಾಲಕ,
ಅಹೋ ಯಾದವ,
ಇನ್ನು ಅವನ ಶಕ್ತಿಯು ಕಂದಿ ಕುಂದಿ ಹೋಯಿತು. ಇನ್ನು ಲೋಕದ ಜನರಿಗೆ ಅರ್ಜುನನಿಗೆ ಮನನವಾಗಬೇಕೆಂದೇ ಈ ಜಗದಾಟ ಮಾಡಿ ತೋರಿಸಿದ್ದು. ಬಾಲಕ,
ಅಹೋ ಯಾದವ,
ಅರ್ಜುನನ ರುಂಡಮಂ ತರಲು ನಿನ್ನಿಂದ ಸಾಧ್ಯವಿಲ್ಲ. ನಿನ್ನ ಸಾಹಸಕ್ಕೆ ನಾನು ಮೆಚ್ಚಿದೆನು. ಅಹೋ ಬಾಲಕ,
ಅಹೋ ಕೇಶವ,
ಈ ನನ್ನ ಸುದರ್ಶನ ಚಕ್ರದಿಂದಲೇ ಮಾಯವಾದ ಅರ್ಜುನನ ರುಂಡವನ್ನು ತರಿಸುವೆನು. ಅಹೋ ಬಬ್ರುವಾಹನ,
ಅಹೋ ಕೃಷ್ಣಮೂರ್ತಿ,
ಭರತ ಯುದ್ಧದಲ್ಲಿ ಅರ್ಜುನನು ಭೀಷ್ಮರನ್ನು ಹತಿಸಿದನೆಂಬ ವ್ಯಥೆಯಿಂದ ತಾಳಲಾರದೆ ಪಾತಾಳ ಗಂಗೆಯ ಶಾಪದಿಂದಲೂ ಸರ್ಪಾಸ್ತ್ರಗಳಿಂದಲೂ ಅರ್ಜುನನ ರುಂಡವು ಖಂಡಿಸಲ್ಪಟ್ಟಿತು. ಅಹೋ ಬಾಲಕ,
ಅಹೋ ಮಧುಸೂದನ,
ದುರ್ಬುದ್ಧಿ ಸ್ವಭಾವದವರಾದ ಕಾರ್ಕೋಟಕಾದಿಗಳು ಛಲದಿಂದ ರುಂಡಮಂ ತೆಗೆದುಕೊಂಡು ಹೋಗಿರುವರು. ಈಗ ತ್ರಿಮೂರ್ತಿಗಳೊಂದಾಗಿ ಬಂದು ಕೇಳಿದರು ಕೊಡಲಾರರು. ಆದ್ದರಿಂದ ಈ ಎನ್ನ ಸುದರ್ಶನ ಚಕ್ರದ ಮಹಿಮೆಯಿಂದಲೇ ಮಾಯವಾದ ಅರ್ಜುನನ ರುಂಡವು ಬರುವುದು ನೋಡು ವೀರನೇ, ಮಹಾಶೂರನೇ.
ಅಹೋ ಕುಮಾರ, ಅಗೋ ನಿಮ್ಮ ತಂದೆಯ ರುಂಡವು ಸುದರ್ಶನ ಚಕ್ರದಿಂದ ಹಿತ್ತ ಕಡನೆ ಬರುತ್ತಿರುವುದು.
ಅಹೋ ಜನನಿ,
ಕಂಡಿಯ ಕುಮಾರ ವೀರಾದಿ ವೀರ. ಆಹಾ ಅಣ್ಣಯ್ಯ,
ಅಹೋ ಸೋದರಿ,
ನಿನ್ನ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಣ್ಣ.
ಉಲೂಪಿ ದೀರ್ಘಾಯುಷ್ಯಮಸ್ತು ಉಲೂಪಿ ಚಿತ್ರಾಂಗಿಯರೇ, ನೀವು ಸದಾ ಮುತ್ತೈದೆಯರಾಗಿರೆಂದು ಆಶೀರ್ವದಿಸುವೆನು.
ಆಹೋ ಮಾಧವ ಮಧುಸೂದನ, ನಿನ್ನ ಅಪಾರ ಶಕ್ತಿಯನ್ನು ಏನೆಂದು ವರ್ಣಿಸಲಿ ನಾನು? ಆಹೋ nataka ಸೂತ್ರಧಾರಿ,
ಅಹೋ ಬಾಲಕ,
ನಿನ್ನ ಶಕ್ತಿಗಳಿಂದ ಕೃತವಾದ ಕೃತ್ಯವನ್ನು ನಡೆಸುವೆ. ನಿನ್ನ ಶಕ್ತಿಯ ಮುಂದೆ ನಮ್ಮ ಶಕ್ತಿ ಎಷ್ಟರದು? ಅಹೋ ಮಾಧವ,
ಅಹೋ ಬಬ್ರುವಾಹನ,
ಇದೋ ಆದಿಶೇಷನಿಂದ ತಂದ ಸಂಜೀವಿನಿ ಮಣಿಯನ್ನು ನಿನ್ನ ಪಾದದ ಮೇಲೆ ಇಡುವೆನು. ನಿನ್ನ ಚಿತ್ತಕ್ಕೆ ಬಂದ ರೀತಿ ಮಾಡು ಮಾಧವ. ಯಾರು ಬಂದರು
ಅಹೋ ಬಬ್ರುವಾಹನ ಉಲೂಪಿ ಚಿತ್ರಾಂಗಿಯರೇ, ಇದೆಲ್ಲ ಕಾರ್ಯವು ಅರ್ಜುನನಿಗೆ ಬಂದ ಶಾಪದಿಂದಲೇ ಜರುಗಿದ್ದು. ಇನ್ನು ಶಾಪ ವಿಮೋಚನೆಯಾಗಿದೆ. ಆದ್ದರಿಂದ ಮಣಿಯನ್ನು ಎದೆಯ ಮೇಲಿಟ್ಟು ರುಂಡಗಳನ್ನು ಹೊಂದಿಸುವೆನು. ಅಲ್ಲದೆ ಋಷಿಕೇತು ಪ್ರದ್ಯುಮ್ನಾದಿಗಳ ರುಂಡಗಳನ್ನು ಅವರವರ ಮುಂಡಗಳ ಮೇಲೆ ಇಡುವೆನು. ಆದ್ದರಿಂದ ತಾವೆಲ್ಲರೂ ಆ ಜಗನ್ಮಯನಾದ ಸಾಂಬಮೂರ್ತಿಯನ್ನು ಪ್ರಾರ್ಥಿಸಿರಿ.
ನಿನ್ನಿಷ್ಟದಂತಾಗಲಿ ಗೋವರ್ಧನ.
ನಮೋ ನಮೋ ಶ್ರೀಕೃಷ್ಣಮೂರ್ತಿ.
ವಿಜಯೀ ಭವ ಯುದ್ಧ ವೀರರೇ. ಈಗ ಬಬ್ರುವಾಹನನು ತಾನು ಕಟ್ಟಿದ ನಿಮ್ಮ ಯಜ್ಞದ ಕುದುರೆಯನ್ನು ಬಿಡಲು ಒಪ್ಪಿದ್ದಾನೆ. ಅಹೋ ಅರ್ಜುನ, ಇವನು ಯಾರೆಂದು ತಿಳಿದಿರುವೆ?
ಅಹೋ ನಾರಾಯಣ, ನನ್ನ ವೈರಿಯಲ್ಲವೇನೋ ಮಾಧವ?
ಅರ್ಜುನ, ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು ನಾರಾಯಣ.
ಇವನು ನಿನ್ನ ಮಗನು. ನಿನ್ನ ಮಗನಾಗಿದ್ದರಿಂದಲ್ಲವೇ ನಿನ್ನನ್ನು ಜಯಿಸಿದ್ದು.
ಹೌದೇನು ಪರಮಾತ್ಮ?
ಇದೇ ನಿನ್ನಗೆ ಸಾಕ್ಷಿ ನಾನು ಹೇಳುವುದು. ಅಹೋ ಅರ್ಜುನ,
ಅಹೋ ನಾರಾಯಣ,
ನೀನು ಒಮ್ಮೆ ಹಿಂದೆ ಮರೆತ ಎಲ್ಲಾ ಸಂಗತಿಗಳನ್ನು ನೆನೆಸಿಕೊ. ಅಹೋ ಅರ್ಜುನ, ಇನ್ನು ಎರಡನೆಯ ಸಾಕ್ಷಿ.
ಅಹೋ ಪರಮಾತ್ಮ, ಅದೇನು ನಾರಾಯಣ?
ನಿನ್ನ ನಿನ್ನ ಎಲ್ಲಾ ಮನಸ್ಸಿನ ಸಂಶಯಗಳನ್ನು ಬಿಟ್ಟು ಏಕ ಮನಸ್ಸಿನಿಂದ ಪತ್ನಿಯರೊಂದಿಗೆ ಮತ್ತು ಸುತನಾದ ಬಬ್ರುವಾಹನನೊಂದಿಗೆ ಸುಖವಾಗಿರು. ಹಾಗೆಯೇ ಯಜ್ಞದ ಕುದುರೆಯನ್ನು ಮುಂದಕ್ಕೆ ಸಾಗಿಸಿರಿ. ಅರುಣೋದಯವಾಗುವುದಕ್ಕಿಂತ ಮುಂಚೆಯೇ ಕುದುರೆಯೊಂದಿಗೆ ಜಯಿಸಿ ಕಪ್ಪ ಕಾಣಿಕೆಗಳೊಂದಿಗೆ ಬರಬೇಕು. ಅಹೋ ವೀರರೇ,
ಅಹೋ ನಾರಾಯಣ,
ಇನ್ನು ಆಲಸ್ಯ ಮಾಡದೆ ಕುದುರೆಯ ಹಿಂದೆ ಹೋಗೋಣ ನಡೆಯಿರೈ ರಣಶೂರರೇ, ಮಹಾವೀರರೇ.
ಕೃಷ್ಣ, ನಿನ್ನಿಷ್ಟದಂತಾಗಲಿ. ನೀನು ಹೇಳು.
ಮೈರಧ್ವಜ, ತಾಮ್ರಧ್ವಜ, ನಗರಧ್ವಜ. ಮೈರಧ್ವಜ.